ಎಲ್ಲರೂ ಹೆಂಡತಿ ಸೀತೆ ಥರ ಅಪೇಕ್ಷೆ ಪಡ್ತಾರೆ. ಫಸ್ಟ್ ಗಂಡ ಥಿಂಕ್ ಮಾಡಬೇಕು, ಅವ ರಾಮನ್ ಥರ ಇದ್ದಾನೆ. ಆತ್ಮಲಿಂಗ ಸ್ಪರ್ಶ ಮಾಡಿದ್ದ ರಾವಣನಿಗೆ ಯತಿಕ್ಸಿದ್ದ ಹೆಣ್ಣನ್ನು ಮುಟ್ಲಿಕ್ಕಾಗಲಿಲ್ಲ. ಹಾಗಾದರೆ ಆ ಪಾತಿವ್ರತ್ಯಕ್ಕೆ, ಅನುಷ್ಠಾನಕ್ಕೆ ಎಷ್ಟು ತಾಕತ್ತಿದೆ ಅಂತ ಒಂದು ಇಮ್ಯಾಜಿನೇಷನ್ ಮಾಡ್ಬೋದು ಹೆಣ್ಣುಮಕ್ಕಳಲ್ಲಿ. ಭಾರತ ಅನ್ನೋದು ಧರ್ಮಭೂಮಿ, ಲಂಕೆ ಅನ್ನೋದು ಭೋಗಭೂಮಿ. ಭೋಗದಿಂದ ಯೋಗಕ್ಕೆ ತಗೊಂಡು ಹೋಗ್ಬೇಕು ನಮ್ಮನ್ನು ಅಂದಿದ್ದಕ್ಕೆ ರಾಮ ಮತ್ತು ಹನುಮಂತ. ಆ ರಾಮನಾಮ ಅನ್ನೋದು ಒಂದು ಸೇತುವೆ. ರಾಮನಾಮ ರಾಮಾವತಾರದ ರಹಸ್ಯ. ಅಯೋಗ್ಯ ಬುದ್ಧಿ ಹೋದ ದಿನ ಅಯೋಧ್ಯೆ ಅಂತ ನಾವು ಹೇಳೋದದೇ. ಈ ಲಂಕಾಪುರಿಯನ್ನು ಅಹಂಕಾರದಲ್ಲಿರೋ ಜೀವನನ್ನು ಇಲ್ಲಿಂದ ಎತ್ತಿ ಅಯೋಧ್ಯೆಯನ್ನು ರಾಮನ ಕಡೆಗೆ ತಗೊಂಡು ಹೋಗ್ಬೇಕಾದ್ರೆ ರಾಮನಾಮ ಮತ್ತು ಶ್ರೀಲಂಕಾ ಭಾರತ. ಭಾರತ ಅನ್ನೋದು ಯಜ್ಞಭೂಮಿ, ಭಾವನೆಗಳ ವೃತ, ಕರ್ಮದ ಭೂಮಿ, ದೇವಭೂಮಿ, ಸಾಕ್ಷಾತ್ ಲಲಿತೆ ಜ್ಞಾನಭೂಮಿ. ಇದನ್ನು ಪರಮಾತ್ಮ ಅಂದ್ಕೊಳ್ಳುವ ಭಾರತವನ್ನು, ಅದಕ್ಕೆ ಅವತಾರ ಇಲ್ಲೆಲ್ಲ ಹುಟ್ಟುತ್ತದೆ. ರಾಮ ಹುಟ್ಟಿದ. ಶ್ರೀಲಂಕಾ ಅನ್ನೋದು ಅದು ಜೀವಾತ್ಮ, ಶ್ರೀ ಅನ್ನೋದು. ಅಲ್ಲಿ ರಾಕ್ಷಸರ ಮಧ್ಯ, ಅಸುರಿ ಗುಣಗಳ ಮಧ್ಯೆ ಜೀವ ಬಂಧನದಲ್ಲಿದ್ದ ಜೀವ ಅಂದರೆ ಯಾರು? ಸೀತೆ, ಪ್ರಕೃತಿ. ಅವಳು ಪರಮಾತ್ಮನನ್ನು ಸೇರಬೇಕು. ಪ್ರಕೃತಿಗೆ ಪರಮಾತ್ಮನ ಹತ್ರ ಹೋಗ್ಲಿಕ್ಕಾಗೋದಿಲ್ಲ, ಪರಮಾತ್ಮನೇ ಪ್ರಕೃತಿ ಹತ್ರ ಬರಬೇಕು. ಫಸ್ಟ್ ಅವಳೇನು ಮಾಡಿದ್ಲು? ನಾಮ ಜಪ ಮಾಡಿದ್ಲು. ಶ್ರೀರಾಮ್ ಜಯ ರಾಮ್ ಜೈ ಜಯ ರಾಮ್. ವೈರಾಗ್ಯದಲ್ಲಿ ಕೂತು ಅಶೋಕವನದಲ್ಲಿ ಕೂತು ಅವಳು ಜಪ ಮಾಡ್ತಾಳೆ. ಫಸ್ಟು ಹೋಗೋದು ಯಾರು? ಮುಖ್ಯ ಪ್ರಾಣ. ಆಧ್ಯಾತ್ಮಕ್ಕೆ ತಗೊಂಡು ಹೋದರೆ ನೀವು ಜಪ ಶುರು ಮಾಡಿದ ತಕ್ಷಣ ಫಸ್ಟ್ ಶುದ್ಧಿ ಆಗೋದು ಪ್ರಾಣ, ಮನಸ್ಸು ನಿಯಂತ್ರಣ ಆಗೋದು ಪ್ರಾಣಶಕ್ತಿ ಮೂಲಕ. ಒಳಗೂ ಹೊರಗೂ ಆ ಜಪ ಶುದ್ಧಿ ಮಾಡ್ತದೆ. ಒಂದು ಲಾಜಿಕ್ ಆಯಿತು. ಎರಡನೇದು, ಅಹಂಕಾರದ ಲಂಕಾಪುರಿಯಲ್ಲಿ ಶ್ರೀಲಂಕಾ ಅನ್ನೋದು ಸಂಸಾರ. ಆ ಲಂಕೆ ಹಾಳಾಗಲಿಕ್ಕೆ ಇನ್ನೊಬ್ಬ ಕಾರಣ ಇದ್ದೆ, ವಿಭೀಷಣ ಅನ್ನೋ ಭಕ್ತಿ. ಯಾವಾಗ ಜಪ ಶುರುವಾಗುತ್ತೆ ನೋಡಿ, ಅಲ್ಲಿ ನಾಮ ಜಪದ ಯಜ್ಞ, ಇನ್ನೊಂದು ಕಡೆ ಭಕ್ತಿ, ಇದೆರಡೂ ಆದಾಗ ಪ್ರಾಣದೇವರಲ್ಲಿಗೆ ಹೋದರು. ಹೋದವನೇನು ಮಾಡ್ದ? ಆ ರಾಮನಿಗೆ ಸೀತೆಗೆ ಅಡ್ಡ ಇದ್ದಿದ್ದು ಯಾವುದು? ಲಂಕೆ. ಸುಟ್ಟು ಹಾಕಿ ಬಂದ ಕಾಲಾಗ್ನಿಯಿಂದ. ಜಪ ಕಾಲವನ್ನು ಮೀರ್ತದಂತೆ. ಹಾಗಾಗಿ ಹನುಮಂತ ಕಾಲಾತೀತ. ಯಾಕೆ ಜಪಕ್ಕೆ ಕಾಲ ಇಲ್ಲ, ತ್ರಿಕಾಲವನ್ನು ದಾಟಿದ್ದು ಜಪ. ಜಪದ ಮಹಿಮೆ ಏನು ಅಂತ, ಹೇಗೆ ಹನುಮಂತ ಚಿರಂಜೀವಿಯಾದ ಹಾಗೆ ಆ ಲಂಕೆ ಅನ್ನೋದು ನಮ್ಮ ಶರೀರವೇ, ಸೀತೆ ಅನ್ನೋದು ಜೀವಾತ್ಮ ಇಲ್ಲುಂಟು, ಪ್ರಾಣ ಅನ್ನೋದು ಹನುಮಂತ. ಅದು ಪರಮಾತ್ಮನೊಳಗೆ ಸೇರಬೇಕು. ಜೀವಾತ್ಮ ಇದು ಪರಮಾತ್ಮ, ಇಬ್ಬರಿದ್ರದ್ದು ಹೊಟ್ಟೆ ಕಡೆ, ಈ ಕಡೆಯಿಂದ ಆ ಕಡೆ ಹೋಗ್ಬೇಕಾದ್ರೆ ಮಧ್ಯೆ ಗ್ಯಾಪ್ ಇದೆ, ಬ್ರಾಂಕೈಟ್ಸ್ ಮಧ್ಯೆ.
ಅಲ್ಲಿ ವಾಯುದೇವರಿದ್ದಾರೆ. ಸೊ ಹನುಮಂತ ಬಂದು ಹೇಳ್ತಾನೆ, ನಿನ್ನ ರಾಮ ಬರ್ತಾನೆ, ಹೆದರಬೇಡ ಅಂತ ಕಾನ್ಫಿಡೆನ್ಸ್ ಬರ್ತದೆ. ಪ್ರಾಣಾಯಾಮ ಮಾಡಿ ಜಪ ಮಾಡಿದಾಗ ಒಂದಿನ ರಾಮ ಬರ್ತಾನೆ. ನೋಡಿ, ಅಲ್ಲಿ ದೇವತೆಗಳೆಲ್ಲ ಸಹಾಯ ಮಾಡಿ ಸೇತುವೆ ಕಟ್ಟಿದ್ರು. ಹ್ಞೂ ಶ್ರೀಲಂಕಾ ಅನ್ನೋದು ಸಂಸಾರ. ಆ ಭವಸಾಗರದಿಂದ ದಾಟಲಿಕ್ಕೆ ರಾಮನೇ ಸೇತುವೆ ಮಾಡಿದ ಜೀವನಿಗೋಸ್ಕರ. ಹನುಮಂತ ಸಹಾಯ ಮಾಡಿದ ಪ್ರಾಣದೇವರು. ಸಮುದ್ರ ಅವರನ್ನು ಏನೂ ಮಾಡಲಿಲ್ಲ. ಇವತ್ತು ಆ ರಾಮನಾಮದ ಕಲ್ಲನ್ನು ಈ ಸಂಸಾರ ಅನ್ನೋ ಸಮುದ್ರ ಏನೂ ಮಾಡಲಿಲ್ಲ. ಅದನ್ನು ದಾಟಿಕೊಂಡು ಎಲ್ಲ ಬಂದರು. ರಾವಣನು ಅಹಂಕಾರವನ್ನು ಗುಣವನ್ನು ಹೊಡೆದ, ವಿಭೀಷಣನು ಭಕ್ತಿಯ ಗುಣವನ್ನು ಎತ್ತದ, ಜೊತೆಗೆ ಕುಂಭಕರ್ಣನು ಲೇಜಿನೆಸ್ಸನ್ನು ಹೊಡೆದ ಅಲ್ವಾ. ಇದಿಷ್ಟು ಅಲ್ಲಿ ನೀವು ನೋಡ್ಬೋದು. ಅಲ್ಲಿಂದ ಅವ ಈಚೆ ಬಂದು ಕೊನೆಗೆ ಅಯೋಧ್ಯೆ ಅಂದರೆ ಜ್ಞಾನದ ಮನೆ, ಅಲ್ಲಿ ರಾಮ ಕರ್ಕೊಂಬಂದ. ಸೊ ನಾಮಜಪ, ಪ್ರಾಣವಾಯು ಪ್ರಾಣಾಯಾಮ ಹನುಮಂತ, ಜೊತೆಗೆ ಅಹಂಕಾರವನ್ನು ಮುರಿತದ ನಾಮಜಪ, ಜೊತೆಗೆ ವಿಭೀಷಣನ ಭಕ್ತಿಯನ್ನು ಪಟ್ಟಕ್ಕೆ ತಂದಿಡ್ತದೆ. ಆ ಭಕ್ತಿಯ ಗುಣ ಆಗಿ ಆ ರಾಮ ಸೇತು ಶ್ರದ್ಧೆಯನ್ನು ರಾಮನ್ ಕಲ್ಲು ದಡವನ್ನು ದಾಟಿಸುತ್ತೆ. ನಂಬಿಕೆ ಮತ್ತು ಶ್ರದ್ಧೆ ಅವಳಿಗೊಂದೇ. ಅವಾಗಿಂತರ ಸೋಷಿಯಲ್ ಮೀಡಿಯಾ ಇಲ್ಲ, ವಾಟ್ಸಪ್ಪು ಇಲ್ಲ, ಬರ್ತಾಯಿದ್ದೀನಿ ಅಂತ ಹೇಳಲಿಕ್ಕೆ. ಪ್ರಾಣದೇವರು ಬಂದು ಹೇಳ್ತಾರೆ, ಹೆದರಬೇಡ, ನಿನ್ನ ತಪಸ್ಸು ಫಲಿಸಿದೆ, ಬರ್ತಿದ್ದಾನೆ ರಾಮ ಅಂತ. ನೋಡಿ, ಇಲ್ಲೆಲ್ಲ ಎಷ್ಟು ಆಧ್ಯಾತ್ಮ ಉಂಟು. ಒಂದು ಶ್ರದ್ಧೆ, ಆ ಎಲ್ಲ ಹನುಮನಿಂದ ಹಿಡಿದು ವಾನರರ ಶ್ರದ್ಧೆ, ರಾಮನಾಮದ ಮೇಲಿನ ಶ್ರದ್ಧೆ, ಸಮುದ್ರವನ್ನೇ ಮುಳುಗಿಸ್ಲಿಕ್ಕೆ ಆಗದಿದ್ದ ಕಲ್ಲನ್ನು ಸೃಷ್ಟಿ ಮಾಡಿತು, ಕಲ್ಲಿನ ಸೇತುವೆ. ಅದಾದ ಮೇಲೆ ಸೀತೆಗಿದ್ದ ಕಾನ್ಫಿಡೆನ್ಸ್, ಆತ್ಮಬಲ, ಮನೋಬಲ, ಒಂದೇ ಬರ್ತಾನೆ, ಯಾಕೆ ನನ್ನ ಜಪದ ಮೇಲೆ ನನ್ನ ಶ್ರದ್ಧೆ, ನನ್ನ ನಂಬಿಕೆ ಇದೆ. ವಿಭೀಷಣನ ತಪಸ್ಸು ನೆಲ್ಲ ಲಂಕೆಯನ್ನು ದಾಟಿಸ್ತು. ಅಹಂಕಾರ ಅಸುರಿ ಕೋಟೆಯನ್ನೇ ಸುಟ್ಟಾಕ್ತು ಆ ಜಪಾಗ್ನಿ. ಹಾಗೆ ನಮ್ಮ ದೇಹದೊಳಗಿರುವ ಅಸುರಿ ಗುಣವನ್ನು ವಾಯುದೇವರು ಕಾಲಾಗ್ನಿ ಮೂಲಕ ಪ್ರಾಣಾಯಾಮ ನಾವು ಜಾಸ್ತಿ ಮಾಡಿದಷ್ಟು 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 ಸುಟ್ಟಾಕ್ತಾನೆ. ನಮ್ಮ ಚಂಚಲ ಮನಸ್ಸನ್ನು ನಿಯಂತ್ರಣ ಮಾಡ್ತಾನೆ. ಕೊನೆಗೊಂದಿನ ಅಯೋಧ್ಯೆ ಪ್ರವೇಶ ಆಯಿತು. ಇದು ರಾಮೇಶ್ವರ ಅಥವಾ ರಾಮನಾಮದ ತಾಕತ್ತು. ಈ ನಂಬಿಕೆ ಸದಾಶಿವ ಬ್ರಹ್ಮೇಂದ್ರರ ತಂದೆ ತಾಯಿಗಿತ್ತು. ಹಾಗೆ ರಾಮೇಶ್ವರವು ಹಾಗೆ. ಅಲ್ಲಿ ಭಕ್ತಿ ಪ್ರತಿ ಭಕ್ತ ಪ್ರತಿಷ್ಠೆ ಮಾಡಿದ ಲಿಂಗ ಆಂಜನೇಯ ಇಟ್ಟು ಶಿವ ಇದೆ. ಪ್ರಕೃತಿ ಪ್ರತಿಷ್ಠೆ ಮಾಡಿದ ಸೈಕತ ಲಿಂಗ. ಪಾತಿರತ್ಯಕ್ಕೆಷ್ಟು ತಕ್ ತಾಕತ್ತು, ಶ್ರದ್ಧೆಗೆಷ್ಟು ತಾಕತ್ತು, ತಪಸ್ಸಿಗೆಷ್ಟು ತಾಕತ್ತು ಅನ್ಲಿಕ್ಕೆ ರಾಮೇಶ್ವರದ ಸೀತೆ ಪ್ರತಿಷ್ಠೆ ಮಾಡಿದ ಲಿಂಗ ಸಾಕ್ಷಿ. ಆ ಸೀತೆ ಎಷ್ಟು ಎಥಿಕ್ಸು ಈಗಿನ ಹೆಣ್ಣು ಮಕ್ಕಳಿಗೆ ಮಾದರಿಯಾಗಬೇಕು. ಹನ್ನೆರಡು ವರ್ಷ ಗಂಡ ಬಿಟ್ಟಿದ್ರು, ಗಂಡನೂ ಇನ್ನೊಂದು ಕಡೆ ಹೋಗಲಿಲ್ಲ, ಹೆಂಡತಿಯೂ ಹೋಗಿಲ್ಲ. ಹನ್ನೆರಡು ಸೆಕೆಂಡ್ ಹೆಂಡತಿ ಮನೇಲಿಲ್ಲ ಅಂದ ತಕ್ಷಣ ಇವನೇ ಪಕ್ಕಕ್ಕೆ ವಾಟ್ಸಪ್, ಈಗಿನ ಮಹಾಪುರುಷರು ವಾಟ್ಸಪ್ ಹಾಕ್ತಾರೆ, ಗಂಡ ಹೋಗಿ ಅರ್ಧ ಗಂಟೆಗೆ ಹೆಂಡತಿ ಹಳೆ ಎಕ್ಸ್ ಬಾಯ್ ಫ್ರೆಂಡಿಗೆ ಫೋನ್ ಹೊಡಿತಾನೆ, ಖಾಲಿ ಆದ ಬೇಗ ಬಾ ನೀವೆಲ್ಲ ತಿರುಗಾಡುವ. ಸೊ ಈಗಿನ ದಾಂಪತ್ಯಕ್ಕೆ ಯಾಕೆ ಈಗೆಲ್ಲ ಎಲ್ಲರೂ ಹೆಂಡತಿ ಸೀತೆ ಥರ ಅಪೇಕ್ಷೆ ಪಡ್ತಾರೆ. ಫಸ್ಟ್ ಗಂಡ ಥಿಂಕ್ ಮಾಡಬೇಕು, ಅವ ರಾಮನ್ ಥರ ಇದ್ದಾನ, ಇದ್ದರೆ ಸೀತೆ ಥರ ಅಪೇಕ್ಷೆ ಪಡೋದು ಸರಿ ಇದೆ. ಅವನು ರಾವಣನ ಥರ ಇದ್ದು ಸೀತೆ ಹೇಗೆ ಸಿಗ್ತಾಳೆ? ರಾವಣನಿಗೆ ಸಿಗಲಿಲ್ಲ. ರಾವಣ ಸ್ತ್ರೀ ಅಂದರೆ ವಿಪರೀತ ಅವನಿಗೆ. ಹಾಗಾಗಿ ಅವನಿಗೆ ಸೀತೆಯನ್ನು ಟಚ್ ಮಾಡಲಿಕ್ಕೂ ಆಗಿಲ್ಲ. ಅವನು ಎಂಥ ದೊಡ್ಡ ಆತ್ಮಲಿಂಗ ಮುಟ್ಟಿರ್ಬೋದು, ಆದರೆ ಒಂದು ಹೆಣ್ಣಿನ ಮುಟ್ಲಿಕ್ಕಾಗಲಿಲ್ಲ. ಹೆಣ್ಣಿನ ಘನತೆ ಎಂಥ ದೊಡ್ಡದು ನೋಡಿ. ಎತಿಕ್ಸಿರೋ ಹೆಣ್ಣು ಆತ್ಮಲಿಂಗ ಸ್ಪರ್ಶ ಮಾಡಿದ್ದ ರಾವಣನಿಗೆ ಎತಿಕ್ಸಿದ್ದ ಹೆಣ್ಣನ್ನು ಮುಟ್ಲಿಕ್ಕಾಗಲಿಲ್ಲ. ಪಾತಿರತ್ಯಕ್ಕೆ ಶಿವನ ಆತ್ಮಲಿಂಗದಕ್ಕಿಂತ ತಾಕತ್ತಿದೆ. ಇದೊಂದು ಲಾಜಿಕ್ ಹಿಡಿಬೋದಲ್ಲಿ. ಪಾತಿರತ್ಯಕ್ಕೆ ಶಿವನ ಆತ್ಮಲಿಂಗದಕ್ಕಿಂತ ತಾಕತ್ತಿದೆ, ಸ್ತ್ರೀತನದ ತಾಕತ್ತು ಅಲ್ವಾ. ಅವನ ಆತ್ಮಲಿಂಗ ತಂದ ಮೈಲ ಇದು ಗಿರಿ ತಗ್ ತೆಗೆದು ತಲೆ ಮೇಲಿಟ್ಟ ಅಲ್ಲಾಡಿಸ್ದ ಕೈಲಾಸಗಿರಿಯನ್ನು, ಎಂತೆಂಥ ಶ್ಲೋಕ ಬರ್ದ, ದಶಮಹಾವಿದ್ಯೆಯನ್ನು ವಶ ಮಾಡ್ದ, ಎಲ್ಲ ಮಾಡಿದವನಿಗೆ ಒಂದು ಪತಿರತಾ ಸ್ತ್ರೀಯನ್ನು ಸ್ಪರ್ಶ ಮಾಡಲಿಕ್ಕೂ ಆಗಲಿಲ್ಲ. ಹಾಗಾದರೆ ಆ ಪಾತಿರತ್ಯಕ್ಕೆ, ಅನುಷ್ಠಾನಕ್ಕೆ ಎಷ್ಟು ತಾಕತ್ತಿದೆ ಅಂತ ಒಂದು ಇಮ್ಯಾಜಿನೇಷನ್ ಮಾಡ್ಬೋದು ಹೆಣ್ಣುಮಕ್ಕಳಲ್ಲಿ. ಅದಕ್ಕೆ ರಾಮನನ್ನು ಧರ್ಮಮೂರ್ತಿ ಅಂತಾರೆ, ಕೃಷ್ಣನನ್ನು ಜ್ಞಾನಮೂರ್ತಿ ಅಂತ. ಕೃಷ್ಣ ಧರ್ಮವನ್ನು ಜಾಸ್ತಿ ನೋಡಲಿಲ್ಲ, ಗುರಿ ಧರ್ಮ ನೋಡಿದ, ಗುರಿ ಮುಟ್ಟುವ ಹಾಗೆ ನೋಡಿದ. ರಾಮ ಸ್ವಯಂ ಧರ್ಮವನ್ನು ತಾನೇ ಹೊತ್ತು ತಾನೇ ಬದುಕಿದ, ಎಲ್ಲೂ ಅದಕ್ಕೆ ಸಣ್ಣ ಲೋಭ. ಅದಕ್ಕೆ ರಾಮ ಧರ್ಮ ವಿಗ್ರಹ ಅಂತ. ಅವನ ಹೆಸರಿಗೆ ಯಾಕೆ ಅಷ್ಟು ತಾಕತ್ತಂದರೆ ಅವನು ಹಾಗೆ ಬದುಕಿದ್ದ. ಆದರ್ಶ ರಾಮ, ರಾಜಾರಾಮ, ಅಯೋಧ್ಯ ರಾಮ, ಪಿತೃವಾಕ್ಯ ಪರಿಪಾಲಕ ರಾಮ, ಮಾತೃವಾಕ್ಯ ಧಾರಕ ರಾಮ, ಅವನಿಗೆ ಎಷ್ಟೊಂದು ಹೆಸರು. ಪುರುಷೋತ್ತಮ ರಾಮ. ಒಬ್ಬ ಹೇಗೆ ಬದುಕಬೇಕು ಅಂತ ಹೇಳಿ ಬದುಕಿಯೇ ತೋರಿಸ್ತ. ಹಾಗಾಗಿ ಅವನನ್ನು ಮಂಗಳಮೂರ್ತಿ ಅಂತ ಕರೆಯೋದು. ಅವನ ಹೆಸರು ಮಂಗಳ, ಅವನ ರೂಪ ಮಂಗಳ, ಅವನ ದರ್ಶನವೇ ಮಂಗಳ. ಅಯೋಗ್ಯ ಬುಗ್ಗಿ ಬುದ್ಧಿ ಹೋದ ದಿನ ಅಯೋಧ್ಯೆ ಅಂತ ನಾವು ಹೇಳೋದದೇ. ಅಯೋಗ್ಯ ಅಂದರೆ ಏನು? ಯೋಗ್ಯ ಪ್ಲಸ್ ಆ ಅಹಂಕಾರ ಸೇರಿದ ಯೋಗ್ಯ. ಅಹಂಕಾರ ರಾವಣ ಅವನೇ, ಬೇರೆ ಯಾರಲ್ಲ. ಅದನ್ನು ಬಿಡು. ಅದಕ್ಕೆ ವಿಭೀಷಣಂತರ ಇನ್ನೋಸೆಂಟ್ ಆಗು, ಶ್ರದ್ಧೆಯಂತಾಗು. So these all the quotes ಅಲ್ವಾ, ಇದೆಲ್ಲ ಹೆಲ್ಪ್ ಮಾಡ್ತದೆ. ರಾಮಾಯಣ ಬರೀ ಪುಸ್ತಕ ಅಲ್ಲ, ಅದರೊಳಗೆ ಆಧ್ಯಾತ್ಮ ದೃಷ್ಟಿ ಉಂಟು, ಸಾಮಾಜಿಕ ದೃಷ್ಟಿ ಉಂಟು. ಹಾಗೆ ಆಧ್ಯಾತ್ಮದ ದೃಷ್ಟಿಯಲ್ಲಿ ನೋಡಿದರೆ ಈ ಲಂಕಾಪುರಿಯನ್ನು ಅಹಂಕಾರದಲ್ಲಿರೋ ಜೀವನನ್ನು ಇಲ್ಲಿಂದ ಎತ್ತಿ ಅಯೋಧ್ಯೆಯನ್ನು ರಾಮನ ಕಡೆಗೆ ತಗೊಂಡು ಹೋಗಬೇಕಾದ್ರೆ ಅಲ್ಲಿ ಪ್ರಾಣದೇವರ ಸಹಾಯವೂ ಬೇಕು, ಭಕ್ತಿಯೂ ಬೇಕು, ಜೊತೆಗೆ ಗುರುಪದೇಶವೂ ಬೇಕು, ರಾಮೇಶ್ವರನ ಅನುಗ್ರಹವೂ ಬೇಕು. ಯಾಕೆ ಈಶ್ವರ ಅಂದರೆ ಜ್ಞಾನ.
ಜ್ಞಾನದ ಅಧಿದೇವತೆ ಅವನು ಅಲ್ವಾ. ಆ ಭವಸಾಗರದಿಂದ ಬಂದ ಮೇಲೆ ಮೂವತ್ತ್ಮೂರು ಬಾವಿಯಿಂದ ಸ್ನಾನ ಆಗುತ್ತೆ. ಒಟ್ಟು ಮೂವತ್ತ್ಮೂರು ಕೋಟಿ ದೇವತೆಗಳು. ರಾಮೇಶ್ವರದಲ್ಲಿ ಮೂವತ್ತ್ಮೂರು ಬಾವಿ ಇದೆ.